Hello guys, ಈ ಲೋಗೋ ಎಡಿಟಿಂಗ್ ಯಾವ ರೀತಿ ಮಾಡಿವಿ ಅನ್ನೋದು ಈಸಿಯಾಗಿ ತೋರಿಸಿದ್ದೀನಿ. ಗೈಸ್, ಈಗ ಮುಂದೆ ಪ್ರಿವಿ ಫೋಟೋ ನೋಡ್ಕೊಂಬಂದ್ರಲ್ಲ, ಅದು ಯಾವ ರೀತಿ ಮಾಡೋದು ಅನ್ನೋದು ಈಸಿಯಾಗಿ ತೋರಿಸ್ಕೊಡ್ತೀನಿ. ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಡಾರ್ಕ್ ಐತಲ್ಲ ಅದು ರೌಂಡ್ಸ್ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಇಕ್ಕೊಂಡು ಅಲೈಟ್ ಮೋಷನ್ ಬೇಕಾದ್ರೆ ಇದರಲ್ಲಿ ಎಫೆಕ್ಟ್ ಲಿಂಕ್ ಹಾಕಿರ್ತೀನಿ, ಹೋಗಿ ಇಂಪೋರ್ಟ್ ಮಾಡ್ಕೊಂಡು ಡೌನ್ ಮಾಡ್ಕೊಳ್ಳಿ. ನಿಮ್ಮ ಫೋಟೋನೂ ಹಾಕ್ಯಬೋದು. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಫೋಟೋ ಹಾಕ್ಕೊಳ್ಳಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಬಂದು ಈ ಸೈಜ್ ನಿಮ್ಮ ಸೈಜಿಗೆ ಇಟ್ಕೊಂಡು ಫೋಟೋನ ಇಲ್ಲಿ ಸೇವ್ ಮಾಡ್ಕೊಂಡು ಮತ್ತೆ ಪಿಕ್ಸಾರ್ಟಿಗೆ ಹೋಗ್ಬೇಕು. ಅಲ್ಲಿ ಕನ್ನಡ ಫಾಂಟ್ಸ್ ಆ ಥರ ಡಾರ್ಕ್ ಥರ ಬರ್ಬೇಕಲ್ಲ ಮ್ಯಾಗ ಪಿಕ್ಸಾರ್ಟ್ ಆ್ಯಪ್ ಲಿಂಕ್ ಹಾಕಿರ್ತೀನಿ, ಹೋಗಿ ಅದನ್ನು ಡ್ರಾ ಮಾಡ್ಕೊಳ್ಳಿ. ಅಲೈಟ್ ಮೋಷನ್ ಆ್ಯಪ್ ಲಿಂಕ್ ಹಾಕಿರ್ತೀನಿ, ಅದನ್ನು ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಬಂದು ಆ ಕನ್ನಡ ಟೈಪಿಂಗ್ ಏನಿತ್ತಲ್ಲ ಆ ಸೈಜಿಗೆ ಕ್ಲೀನಾಗಿ ಇಟ್ಕೊಂಡು ಇಲ್ಲಿ ಫಾಂಟ್ ಕ್ಲೀನಾಗಿ ಕುತ್ಕೊಂತೈತಿ. ನೀವು ಆ ಥರ ಅಲ್ಲಿ ಮಾಡ್ಕೊಂಬಂದ್ರೆ ಅದ್ರದ್ದು ಲಿಂಕ್ ಹಾಕಿರ್ತೀನಿ, ಹೋಗಿ ಇದು ಮಾಡ್ಕೊಳ್ಳಿ, ಕಾಪಿ ಮಾಡ್ಕೊಂಡು ನಿಮ್ಮ ಇದು ಟೈಪಿಂಗ್ ಹೊಡ್ದಂಗೆ ಇಲ್ಲಿ ತಗೊಂಬಂದು ಹಾಕ್ಯಂದ್ರೆ ಕ್ಲೀನಾಗಿ ಕನ್ನಡ ಫಾಂಟ್ ಕುತ್ಕೊಂತೈತಿ. ನಿಮಗೆ ಯಾವ ಅಕ್ಷರ ಬೇಕು ಆ ಅಕ್ಷರ ಸ್ಟೈಲಾಗ ಕುಂದಿಸ್ಬೋದು. ಫಸ್ಟ್ ಟೈಮ್ ವಾಯ್ಸ್ ಕೊಡ್ತಾ ಇರೋದು, ಯಾರಿಗಾದ್ರು ತಪ್ಪಾದರೆ ಕ್ಷಮಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ವಿಡಿಯೋ ಹೆಚ್ಚಾಗಿ ಲೈಕ್ ಮಾಡಿದರೆ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡ್ಬೋದು. ಪ್ಲೀಸ್ ದಯವಿಟ್ಟು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಡಿಸಿ. ಇಲ್ಲಿ ಫೋಟೋನ ನೀವು ಸೇವ್ ಮಾಡ್ಕೊಂಡು ಇಲ್ಲಿ ಮತ್ತೆ ಅಲರ್ಟ್ ಮೋಷನಿಗೆ ತಗೊಂಬಂದು ಈ ಸೈಜಿಗೆ ಇಟ್ಕೊಂಬೇಕು. ಬೇಕಾದ್ರೆ ಸ್ಟಾರು ಅದ್ರದ್ದು ಲಿಂಕ್ ಹಾಕಿರ್ತೀನಿ, ಅವನು ಡ್ರಾ ಮಾಡ್ತೀನಿ. ನೀವು ಇನ್ಸ್ಟಾಗ್ರಾಮಿಗಾರ ಆಗಲಿ ಎದಕ್ಕಾರ ಆಗಲಿ ಲೋಗೋ ಕ್ಲೀನಾಗಿ ಸೆಟ್ ಮಾಡ್ಕೊಂಡು ಹಾಕ್ಯಾಳ್ರಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳೇ.
ಪ್ರಿವ್ಯೂ ವಿಡಿಯೋ ನೋಡ್ಕೊಂಬಂದ್ರಲ್ಲ, ಆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾನೆ. Beat mark, shake effect, full project ಅಂತ ಇಂಪೋರ್ಟ್ ಮಾಡ್ಕೊಂಡು ಡೌನ್ ಮಾಡ್ಕೊಳ್ಳಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.